ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಸ್ವಲ್ಪ ವಾಯ್ಸ್ ಸ್ವಲ್ಪ ಇದಾಗ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಮಕ್ಕಳಿಗೆಲ್ಲ ಮತ್ತೊಂದು ಸಾರಿ ಭರ್ಜರಿ ಗುಡ್ ನ್ಯೂಸನ್ನು ತೊಗೊಂಡು ಬಂದಿದ್ದೇನೆ. ಎಸ್, ಯಾಕಂದರೆ ನಾನು ಒಂದು 3-4 ಬ್ಯಾಕ್ ಒಂದು ವಿಡಿಯೋ ಮಾಡಿದ್ದೆ, ಅದನ್ನೇ ಮತ್ತೆ ಇನ್ನೊಂದು ಸಾರಿ ರಿಮೈಂಡ್ ಮಾಡೋಣ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ ನಿಮಗೆಲ್ಲ ನೆನಪಿರಲ್ಲ, ಸೊ ಹಾಗಾಗಿ ನಾನು ನೆನಪು ಕೊಡ್ತಾ ಇರ್ತೀನಿ ನಿಮಗೆ, ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ಯಾರ್ಯಾರು ನನ್ನ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ without subscribe, please I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you so much, heartly thank you, ಓಕೆನಾ? ಮತ್ತು ವೀಡಿಯೋನ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆ್ಯಂಡ್ ಏನು ಗೊತ್ತಾ, ನಂದು ಆಫ್ಲೈನಲ್ಲೂ ಅದೇ ಕೆಲಸ. ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಮತ್ತು ಸ್ಕೀಮ್ ಏನೇ ಹೊಸ ಹೊಸ ಸ್ಕೀಮ್ಸ್ಗಳಾಗಲಿ ಬಂದರೆ ಫಸ್ಟು ನನಗೆ ತಿಳಿದ ತಕ್ಷಣ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಅದಕ್ಕೆ ಬೆಲ್ಲೈಕನ್ನ ಹಿಟ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇನ್ನೊಂದು ವಿಷಯ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ದುಡ್ಡಂತೂ ಹತ್ತಲ್ಲ. Please I humble request, subscribe ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ನಾನು ಅನಲಿಟಿಕ್ಸಲ್ಲಿ ಚೆಕ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ please I humble request, subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ. ನಾನು ಒಂದು 3 ಡೇಸ್ ಬ್ಯಾಕು ವೀಡಿಯೋ ಮಾಡಿರೋ ಪ್ರಕಾರ ಎಸ್ KV ಕೇಂದ್ರೀಯ ವಿದ್ಯಾಲಯ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಬಿಡ್ತಾರೆ ಏಪ್ರಿಲ್ 1ರಿಂದ ಅಂತ ಹೇಳಿದ್ದೆ. ಎಸ್, ಖಂಡಿತ ಖಂಡಿತ ಏನು ಮಿಸ್ಸೇ ಇಲ್ಲ. ಇವತ್ತು 11 ಗಂಟೆ, ಕರೆಕ್ಟ್ 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಇವತ್ತು ಕೇಂದ್ರೀಯ ವಿದ್ಯಾಲಯ ಅಪ್ಲೈ ಆಗೋದು. ಬೆಂಗಳೂರಲ್ಲಿ ಇರೋದು ಮಲ್ಲೇಶ್ವರಮು, ಓಕಳಿಪುರಮು ಮತ್ತು ಮಾಗಡಿ ರೋಡು, ಯಲಹಂಕ, ಒಂದು 5 ಪ್ಲೇಸ್ ಇದೆ. ನೀವು ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ಇದಕ್ಕೆ compulsory ration card, Aadhaar card ಮತ್ತು ಬರ್ತ್ ಸರ್ಟಿಫಿಕೇಟು, ಪೇರೆಂಟ್ಸ್ ಆಧಾರ್ ಕಾರ್ಡು ಇಷ್ಟೆಲ್ಲ ಬೇಕು. ಇಷ್ಟಿದ್ರೆ ಸಾಕು. ಮತ್ತು ಆಧಾರ್ ಲಿಂಕ್ ಇರೋ ಮೊಬೈಲ್ ನಂಬರ್ ಕಂಪಲ್ಸರಿ. ಇವಾಗ ಪ್ರತಿಯೊಂದಕ್ಕೂ OTP ಬಂದೇ ಬರುತ್ತಲ್ವ, ಸೊ ಹಾಗಾಗಿ ಅದಕ್ಕೆ ಏನಂತಂದರೆ ನೀವು ಇಷ್ಟೆಲ್ಲ ಡಾಕ್ಯುಮೆಂಟ್ಸು ಬೇಕು ಮತ್ತು ಮೊಬೈಲ್ ನಂಬರ್ ಬೇಕು. ಇನ್ನು RT rules and regulations ನಾನು ಹೇಳ್ತೀನಿ ಬನ್ನಿ ನಿಮಗೆ. RT regulation, ration card ಅಂದರೆ BPL card ಬೇಕು, APL ಇದ್ದರೆ ನಡೆಯಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ, ಓಕೆನಾ? RT rules and regulations ಏನಪ್ಪ ಅಂತಂದರೆ, RT ಬಿಟ್ಟಿದ್ದಾರೆ, ಪ್ರೈವೇಟ್ ಸ್ಕೂಲ್ಗೂ ಬಿಟ್ಟಿದ್ದಾರೆ, ಗೌರ್ಮೆಂಟ್ ಸ್ಕೂಲ್ಗೂ ಬಿಟ್ಟಿದ್ದಾರೆ. ಅದು ಹೇಗೆ ಅಂತಂದರೆ, ನಿಮ್ಮ ಏರಿಯಾ ಇವಾಗ ಫಾರ್ ಎಕ್ಸಾಂಪಲ್ ನೀವು ಎಲ್ಲಿ ಒಂದು RT ನಗರದಲ್ಲಿ ಇದ್ದೀರಾ ಅಂತ ತಿಳ್ಕೊಳ್ಳಿ. RT ನಗರ ಸರೌಂಡಿಂಗು ಒಂದು 3 ಕಿಲೋಮೀಟರ್ಸ್ ಅಲ್ಲ, 1.5-2 ಕಿಲೋಮೀಟರ್ಸ್ ಅಲ್ಲಿ ಯಾವುದು ಗೌರ್ಮೆಂಟ್ ಸ್ಕೂಲ್ ಇರಬಾರ್ದು. ಆವಾಗ ಮಾತ್ರ ಪ್ರೈವೇಟ್ ಸ್ಕೂಲ್ಗೆ ಅವರು ಆಪ್ಷನ್ಸ್ ಕೊಟ್ಟಿದ್ದಾರೆ. ಅಲ್ಲೇ ಸರೌಂಡಿಂಗು ಗೌರ್ಮೆಂಟ್ ಸ್ಕೂಲ್ ಇತ್ತು ಅಂದರೆ ಅಲ್ಲಿ ನಿಮಗೆ ಸ್ಕೂಲ್ಸ್ಗಳು ಶೋ ಆಗಲ್ಲ. ಅರ್ಥ ಆಯ್ತಾ ನಾನು ಹೇಳಿದ್ದು? ಹೀಗೆ ಮಾಡ್ಕೋಬೋದು.
ಮತ್ತು ಏನು ಗೊತ್ತಾ, ಇವಾಗ ತುಂಬ ಜನ ಏನು ಮಾಡ್ತಾರೆ ಅಂತಂದರೆ, ಇವಾಗ ಪಾಕೆಟಲ್ಲಿ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ಪ್ರತಿಯೊಂದಕ್ಕೂ ಅವರಿಗೆ ATM card ಥರ ಪರ್ಸಲ್ಲಿ ಕ್ಯಾರಿ ಮಾಡೋಕ್ಕೆ ಎಲ್ಲನೂ ಡಾಕ್ಯುಮೆಂಟ್ಸು ಜೊತೆಗೆ, ಯಾಕೆಂದರೆ ಯಾವಾಗ ಏನು ನಮಗೆ ಬೇಕಾಗುತ್ತೆ ಹೇಳೋಕ್ಕಾಗಲ್ಲ. ಹಾಗಾಗಿ ಜೊತೆಗೆ ಒಂದು ಇಟ್ಕೋಬೇಕು, ಎಲ್ಲ ಡಾಕ್ಯುಮೆಂಟ್ ಇರಬೇಕು ಅಂತ ಇದು ಮಾಡ್ತಾರೆ, ಹೌದಲ್ವಾ? ಇವಾಗ ಒಂದು PVC card ATM ಥರ ಕಟ್ಟಿದರೆ ಚೆನ್ನಾಗಿರುತ್ತೆ, ಎಲ್ರಿಗೂ ಒಂದು ಆಸೆ ಇರುತ್ತಲ್ವ. ಅದನ್ನು ಇವಾಗ ನೀವು ಆಧಾರ್ ಕಾರ್ಡನ್ನ ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು, ಓಕೆನಾ? ಈ ಆಧಾರ್ಗಂತ ಹೋಗಿ ಅಲ್ಲಿ ಡೌನ್ಲೋಡ್ ಆಧಾರ್ ಅಂತ ಇರುತ್ತೆ. ಅಲ್ಲಿ ಹೋದರೆ ನಿಮಗೆ ಅಲ್ಲಿ ನಿಮ್ಮದು ಆಧಾರ್ ಸೈಡಲ್ಲಿ ಒಂದು ಥಂಬ್ ಇಂಪ್ರೆಷನ್ ಕಾಣಿಸುತ್ತೆ. ಅಲ್ಲಿ ಹೋಗಿ ನೀವು ಆ ಥಂಬ್ ಇಂಪ್ರೆಷನ್ನಲ್ಲಿ ಏನು ನಿಮ್ಮದು ಆಧಾರ್ ನಂಬರ್ ಹಾಕಿ ಲಾಗಿನ್ ID ಕೇಳುತ್ತೆ. ಅಲ್ಲಿ ನೀವು ಆನ್ಲೈನ್ PVC card ಅಂತ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿದರೆ ಅಲ್ಲೇ ನಿಮಗೆ ಒಂದು 50 ರೂಪಾಯಿ ಪೇ ಮಾಡೋಕ್ಕೆ ಕೇಳುತ್ತೆ. ಅಲ್ಲಿ 50 ರೂಪಾಯಿ ಪೇ ಮಾಡಿದರೆ ನಿಮ್ಮ ಮನೆ ಅಡ್ರೆಸ್ಗೆ PVC card ಬರುತ್ತೆ. ಅದು ಒಂಥರ ಚೆನ್ನಾಗಿದೆ ಕಾರ್ಡು, ಆ ಥರ ಸಿಗುತ್ತೆ. ಆಮೇಲೆ ನಿಮಗೆ ಎಲ್ಲನೂ ನೀವು ಸ್ಮಾರ್ಟ್ ಸ್ಮಾರ್ಟ್ ಕಾರ್ಡ್ ಥರ ಮಾಡ್ಕೊಂಡು ಇಟ್ಕೋಬೋದು. ಪ್ಯಾನ್ ಕಾರ್ಡ್ ಒಂದು ಡೌನ್ಲೋಡ್ ಅಂದರೆ ಇನ್ನೊಂದು ಹೊಸದಾಗಿ ಅಪ್ಲೈ ಮಾಡಬೇಕು, ಡೌನ್ಲೋಡು ಮಾಡ್ಬೋದು. ಅದು ಹೇಗೆ ಅಂತಂದರೆ ಒಂದು ವೆಬ್ಸೈಟ್ ಇದೆ, ಅದನ್ನು ಅಲ್ಲೇ ಅಮೌಂಟ್ ಕೇಳುತ್ತೆ, ಅದನ್ನು ಪೇ ಮಾಡಿ ಆವಾಗಲೇ ನೀವು ಡೌನ್ಲೋಡ್ ಮಾಡ್ಕೋಬೋದು. PVC card download ಮಾಡ್ಕೋಬೋದು. ಅದು ಅವ್ರವ್ರದ್ದೇ ಸೇವಾ ಸಿಂಧು ವೆಬ್ಸೈಟಲ್ಲಿ ಬರುತ್ತೆ. ಅದು CSC login ಇರೋರಿಗೆ ಬರುತ್ತೆ, ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇನ್ನು ವೋಟರ್ IDನೂ ಡೌನ್ಲೋಡ್ ಮಾಡ್ಕೋಬೋದು. ಯಾಕಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಎಲ್ಲನೂ ಡಾಕ್ಯುಮೆಂಟ್ಸು ಅವರು ಏನು ಮಾಡ್ತಾರೆ ಅಂತಂದರೆ ಕ್ಯಾರಿ ಮಾಡೋಕ್ಕೆ ಇಷ್ಟಪಡ್ತಾರೆ, ಅದಕ್ಕೆ ಹೇಳ್ತಾ ಇರೋದು. ಇದೆಲ್ಲ ನೀವು ಡೌನ್ಲೋಡ್ ಮಾಡ್ಕೋಬೋದು ಆನ್ಲೈನಲ್ಲಿ ಅಂತ ಹೇಳ್ತಾ ಇರೋದು. ಇನ್ನು KV ಮಾತ್ರ ನೀವು ಫಸ್ಟ್ ಸ್ಟ್ಯಾಂಡರ್ಡ್ಗೆ, ಎಲ್ಲ ಸ್ಟ್ಯಾಂಡರ್ಡ್ಗೂ ಬರಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಈ ಸಾರಿ ಮಾತ್ರ ಬಾಲ್ವಾಟಿಕ ಅಂತ LKGಗೆ ಕೊಟ್ಟಿದ್ದಾರೆ. ಏನು ಮಾಡ್ತಾರೋ ಗೊತ್ತಿಲ್ಲ, ಅದು ಪೇ ಮಾಡಿ ಹಾಕಬೇಕೋ ಗೊತ್ತಿಲ್ಲ. ಬಟ್ ಈ ಸಾರಿ ಇವತ್ತು ಚೆಕ್ ಮಾಡಿದರೆ ಗೊತ್ತಾಗುತ್ತೆ. ಬಾಲ್ವಾಟಿಕ ಅಂತಂದರೆ LKGಗೆ, ಮಾಂಟೆಸರಿ LKG ಅಂತ ಇರ್ತಾರಲ್ವ, ಅವ್ರಿಗೆ ಮಾತ್ರ ಈ ಸಾರಿ ಬಾಲ್ವಾಟಿಕ ಅಂತ ಬಿಟ್ಟಿದ್ದಾರೆ. ಅದು ಪೇನಾ ವಿದೌಟ್ ಪೇನಾ ಅಂತ ಗೊತ್ತಿಲ್ಲ. ಇದು ಮಾತ್ರ ನಮಗೆ ಫ್ರೀ ಸೀಟ್ ಸಿಗುತ್ತೆ. Single child, single girl, single child, single boy ಇದ್ದರೆ ಪ್ರಿಫರೆನ್ಸ್ ಜಾಸ್ತಿ. ಎಫಿಡೇವಿಟ್ ಎಲ್ಲ ಮಾಡಿಸ್ಬೇಕಾಗುತ್ತೆ ನೀವು. ಅಂದರೆ ಮೊದಲು ಅಪ್ಲೈ ಮಾಡಿಸಿ ಆಮೇಲೆ ನೀಟಾಗಿ ನಿಮಗೆ ಒಂದು 15 ದಿವಸ ಟೈಮ್ ಇರುತ್ತೆ. ಏಪ್ರಿಲ್ ಎಂಡ್ವರೆಗೂ ಟೈಮ್ ಇದೆ. ಮತ್ತು ಮೇನಲ್ಲಿ ಫುಲ್ಲು ಒಂದು 3 ಲಿಸ್ಟ್ ಇರುತ್ತೆ, ಫಸ್ಟ್, ಸೆಕೆಂಡ್, ಥರ್ಡ್ 3 ಲಿಸ್ಟ್ ಬರುತ್ತೆ ನಿಮಗೆ. ಆ 3 ಲಿಸ್ಟಲ್ಲೂ ನಿಮ್ಮ ಹೆಸರು, ನಿಮ್ಮ ಮಗಳು, ನಿಮ್ಮ ಮಗ, ನಿಮ್ಮ ಮಗಳ ಹೆಸರು ಬಂದರೆ ನಿಜ ಲಕ್ಕು, ದೇವರು ಕೊಟ್ಟ ವರ ಅಂತಲೇ ಅನ್ಕೋಬೋದು ನೀವು, ಓಕೆನಾ?
ಮೇನಲ್ಲಿ ಲಿಸ್ಟು ಬಿಡುಗಡೆ ಆಗುತ್ತೆ. ಫುಲ್ಲು ಡೀಟೇಲ್ಸ್ ಆಗಿ ಎಲ್ಲ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. I humble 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 request, ಓಕೆನಾ? ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ.